ಎಂದರೆ ಸ್ಫೂರ್ತಿ, ಮಹಿಳೆ ಎಂದರೆ ಜ್ಯೋತಿ, ಮಹಿಳೆ ಎಂದರೆ ಸೌಂದರ್ಯದ ಗಣಿ, ಮಹಿಳೆ ಎಂದರೆ ಸಹನಾಮೂರ್ತಿ. ಹೀಗೆ ನಾನಾ ಪದಗಳಿಂದ ಆಕೆಯನ್ನು ವರ್ಣಿಸಿದರೂ ಆಕೆ ವರ್ಣಾತೀತಳು. ಮಾರ್ಚ್ ಎಂಟು ವಿಶ್ವ ಮಹಿಳಾ ದಿನ. ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವ ಮಹಿಳೆಯ ಪ್ರಗತಿಯನ್ನು ಗುರುತಿಸಿ.
ಕೊಪ್ಪರಸಿ ಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸಲಾಯಿತು. ಹಾನಗಲ್ ತಾಲೂಕು ಕೊಪ್ಪರಸಿ ಕೊಪ್ಪದಲ್ಲಿ ಶ್ರೀ ರೇಣುಕಾಂಬ ಗ್ರಾಮೀಣ ಅಭಿವೃದ್ಧಿ ಹಾಗೂ ವಿವಿಧ ದೇಶ ಸೇವಾ ಸಂಸ್ಥೆ ಕೊಪ್ಪರಸಿ ಕೊಪ್ಪ ಮತ್ತು ಲೋಹಿಲಾ ವಿಕಾಸ ಕೇಂದ್ರ ಹಾನಗಲ್ ಸಂಜೀವಿನಿ ಮಹಿಳಾ ಒಕ್ಕೂಟ ಕೊಪ್ಪರಸಿ ಕೊಪ್ಪ ವತಿಯಿಂದ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಮತ್ತು ಮಹಿಳಾ ಸಂಸ್ಥೆ ಮುಖ್ಯಸ್ಥರು, ಸಂಜೀವಿನಿ ಒಕ್ಕೂಟದ ತಾಲೂಕು ಪದಾಧಿಕಾರಿಗಳು ಹಾಗೂ ಲೋಹಿಲಾ ವಿಕಾಸ ಕೇಂದ್ರದ ಮುಖ್ಯಸ್ಥರು, ಫಾದರ್ ಹಾಗೂ ವಿವಿಧ ಮಹಿಳಾ ಸಂಘ ಸಂಸ್ಥೆಗಳ ಸದಸ್ಯರುಗಳು, ಆಶಾ ಕಾರ್ಯಕರ್ತರು, ಸುತ್ತಮುತ್ತಲಿನ ಗ್ರಾಮಗಳಾದ ದಶರಥಕೊಪ್ಪ, ಗುಡುಗೂಡಿ, ಗಾಜಿಪುರ, ಹೂಡ ಗ್ರಾಮದ ಮಹಿಳೆಯರು ಭಾಗವಹಿಸಿದ್ದರು. ಮಹಿಳೆಯರಿಗಾಗಿ ವಿವಿಧ ಆಟಗಳನ್ನು ಆಡಿಸಲಾಯಿತು. ಗೆದ್ದ ಮಹಿಳೆಯರಿಗೆ ಶ್ರೀ ರೇಣುಕಾಂಬ ಗ್ರಾಮೀಣ ಅಭಿವೃದ್ಧಿ ಸೇವಾ ಸಂಸ್ಥೆ ಕೊಪ್ಪರಿಸಿ ಕೊಪ್ಪ ವತಿಯಿಂದ ಬಹುಮಾನಗಳನ್ನು ವಿತರಿಸಲಾಯಿತು. ಮಹಿಳೆಯರಿಗೆ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಸಂಪನ್ಮೂಲ ಮಹಿಳೆ ಶ್ರೀಮತಿ ಕೃಷ್ಣವೇಣಿಯವರು ನೀಡಿದರು. ಮಹಿಳೆಯರಿಗೆ ವಿವಿಧ ಯೋಜನೆಗಳ ಕುರಿತು ಸ್ವಯಂ ಪ್ರೇರಿತ ಜೀವನ ಸಾಧಿಸುವಂತೆ ಸಂಜೀವಿನಿ ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳಾದ ಶ್ರೀಮತಿ ರಾಧಾ ಮೇಡಂ ಹೇಳಿದರು. ವರದಿ ರವಿ ಓಲೇಕಾರ್, ಹಾನಗಲ್.
First, second, third.
Run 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 ಓಡ್ರಿ. Run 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 run. ಓಡಾಕತ್ತಿದ್ರೆ ನಾನು ಓಡ್ಬಿಟ್ಟೆ. Run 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 run.
Stop ಮಾಡ.
ಯಾರು ನಮ್ಗೆ ಯಾರು? Run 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 stop. Run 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 ಓಡ್ರಿ. Run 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 ದೂರಿಂದ ಓಡ್ರಪ್ಪ. Run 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 run. ದಯವಿಟ್ಟು ನೀವು ಯಾರು run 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 run. Stop.